ಗುರು ಹೊಟ್ಟೆ ಹಸಿತೈತ್ ಗುರು.
ಎಂತದು ಗೋಪಿ ನಿನ್ನ ಕಿರಿಕಿರಿ? ಮನೆ ಒಂದು ಬಾಡಿಗೆ ಸಿಕ್ಕಲಿ, ಆನಂತರ ಅಲ್ಲೇ ಅಡಿಗೆ ಮಾಡಿ ಆನಂತರ ಅಲ್ಲೇ ಊಟ ಮಾಡಿದ್ರಾಯ್ತು.
ಯೋ, ನಾವು ಮನೆ ಹುಡ್ಕಿ ಅದ್ ನಮ್ ಚಿಕ್ಕಿ ಅದ್ರಲ್ಲಿ ನಾವು ಊಟ ಮಾಡೋ ಹೊತ್ತಿಗೆ ನನ್ ಹೊಟ್ಟೆ ಬೆನ್ನಿಗೆ ಹಚ್ಕೊಂಡ್ಬಿಟ್ಟಿರ್ತದೆ.
ಅದಕ್ಕೆ ನಾ ಎಂತ ಮಾಡಲಿ? ಬ್ರಹ್ಮಚಾರಿಯಿಂದ ಯಾರು ಮನೆ ಕೊಡುತ್ತಿಲ್ಲವಲ್ಲ.
ಥೂ, ನಿನ್ನ ಈಟುದ ಬೆಳ್ದಿದ್ಯಾ, ಇಡೇಟುದ ಸುಳ್ಳು ಹೇಳಕ್ ಹಾಕಿಲ್ವಾ? ಇನ್ಮ್ಯಾಗ್ ಯಾವ ನನ್ ಮಗ ಕೇಳಿದ್ರು ಏನ್ರಿ ನೇರ್ಗೆ ಕಳ್ಸಿದೀನಿ ಏನ್ ಬಿಡು.
ಹೆರಿಗೆಯ? ಎಂತದು ಗೋಪಿ ನೀನು ಹೇಳುವುದು? ನನಗೆ ಹೆಂಡತಿಯೇ ಇಲ್ಲ, ಹೆರಿಗೆ ಎಲ್ಲಿಂದ ಬಂತು?
ಕರ್ಮ ಕರ್ಮ. ಯೋ, ನೀನ್ ಹಿಂಗ್ ಸತ್ ಹರಿಚಂದ್ರನ್ ತರ ನಿಜ ಹೇಳ್ತಾ ಕುಂತ್ರೆ ಈ ಜನ್ದಾಗ ನಿಮ್ ಬೆಂಗಳೂರಿನಲ್ಲಿ ಮನೆ ಚಿಕ್ಕಕ್ಕಿಲ್ಲ.
ಎಂತದು ಗೋಪಿ, ಮಂಗಳೂರಿಂದ ಬೆಂಗಳೂರಿಗೆ ಬಂದು ಇಂಥ ಹಸಿ ಹಸಿ ಸುಳ್ಳು ಹೇಳುವುದಾ? ಆ ಪಾಂಡುರಂಗ ಇದನ್ನು ಮೆಚ್ಚುವುದಿಲ್ಲ.
ಯೋ, ಆ ನಿನ್ ಪಾಂಡುರಂಗನ್ ಗೊಡಿಯ ಗೋಲಿ. ಮೊದ್ಲು ನನ್ ಬಗ್ಗೆ ಯೋಚನೆ ಮಾಡು. ಬೆಳಗ್ಗೆ ಟ್ರೈನ್ ಹತ್ತ ಬೈಟು ಕಾಪಿ ತಕೊಟ್ಟೆ, ಆಮೇಲೆ ಏನ್ ತಕೊಟ್ಟೆ? ಹಾ, ಸುಮ್ಕೆ ನಡಿ ನಡಿ ಅಂದ್ರೆ ಎಲ್ಲಿಂದ ನಡಿಯೋದು? ನಡಿಯಕ್ ಮನ್ಸಿನ ತಾಕತ್ ಬೇಡವಾ?
ಕೈಗೆ ಸಿಗದಿರುವ ಕಾಫಿ ತಿಂಡಿ ಬಗ್ಗೆ ನಿನಗೆ ಯೋಚನೆ ಎಂತಕ್ಕೆ? ಈಗ ನನ್ನ ನೋಡು, ನನಗೆ ಹಸಿವುಂಟು ಇಲ್ಲ. ಯಾಕೆ? ನನ್ನ ಮನಸ್ಸಿರುವುದು ಹಾರ್ಮೋನಿಯಂನಲ್ಲಿ. ಹಾಗೆ ನಿನ್ನ ಮನಸ್ಸನ್ನು ಆ ಡೋಲಕ್ಕಿನಲ್ಲಿಡು, ನಿನಗೂ ಹಸಿವಾಗುವುದಿಲ್ಲ.
ಅಯ್ಯೋ, ನಿನ್ ಜೊತೆಯಾಗಿರೋ ಮೊದಲನೇ ದಿನನೇ ಉಪವಾಸ. ಇನ್ ಬತ್ತ ಬತ್ತ ನನ್ ಗತಿ ಏನಾಯ್ತದೋ?
ಗೋಪಿ ಸಿಕ್ಕಿತು ಸಿಕ್ಕಿತು, ಗೋಪಿ ಸಿಕ್ಕಿತು ಸಿಕ್ಕಿತು, ಬಾಡಿಗೆ ಮನೆ.
ಹಾ, ಬಾಡಿಗೆ ಮನೆ ಗುರು, ಮನೆ ಸಿಕ್ತಲ್ಲ, ಬಾ ಹೋಟ್ಲ್ನಾಗ ತಿಂಡಿ ತಿನ್ನೋಣ.
ಹಾ, ಇನ್ನು ನಮ್ಮ ಕೈಗೆ ಸಿಕ್ಕಿಲ್ಲ. ತಿಂಡಿ ಅಂತೆ ತಿಂಡಿ. ನಾಡೆ ಗೋಪಿ ಕೂಗು.
ಮೌ ಮೌ ಮೌ.
<laughs> ನಮಸ್ಕಾರ
ನಮಸ್ಕಾರ.
ಸ್ವಲ್ಪ ಇರಿ, ಬಂದೆ.
ಗೋಪಿ. ಈ ಹುಡುಗಿಯ ಕಂಠ ಅಂತ ಚೆನ್ನಾಗಿಲ್ಲ ಅಲ್ಲವು?
ಏ, ಕಂಠ ಚೆನ್ನಾಗಿಲ್ಲದ್ರು ಸೊಂಟ ಚೆನ್ನಾಗೈತಲ್ಲ ಗುರು.
ಹ ಹ
ಏನಪ್ಪಾ, ಪಾತ್ರೆ ಏನು ತಂದಿಲ್ವಾ?
ಪರವಾಗಿಲ್ಲಕ್ಕೋ, ಹಂಗೆ ಕೊಡಿ.
ದರಿದ್ರದವನೇ. ನೋಡಿ, ನಾವು ಬಂದಿದ್ದು ಭಿಕ್ಷೆಗಲ್ಲ, ಬಾಡಿಗೆ ಮನೆ ಉಂಟೆಂಬ ಬೋರ್ಡು ನೋಡಿ ಒಳಗೆ ಬಂದದ್ದು.
ಬಾಡ್ಗೆಗಾ?
<laughs>
ಏನಮ್ಮ ಅದು?
ಏನಿಲ್ಲ ತಾತ, ಅದು
ಈ ಸಂಗೀತ ವಿದ್ವಾನ್ ಮಂಗಳೂರು ಮಂಜುನಾಥನ ಮಾನವನ್ನು ಒಂದು ಹೆಣ್ಣಿನ ಮುಂದೆ ಹರಾಜು ಹಾಕಿದೆಯಲ್ಲೋ.
ಏ ಸುಮ್ಕಿರಯ್ಯೋ, ನಿನ್ ಮರ್ಯಾದೆ ನಾನು ಕಂಡಿವ್ನಿ, ನೀನಂತೂ ಕೊಡ್ಸಕ್ಕಿಲ್ಲ ಅಂತ್ಯಾ, ಬೇರೆಯವ್ರು ಕೊಡಕ್ ಬಂದ್ರು ಅದಕ್ಕೂ ಗಲ್ಲಾಗ್ತೀಯ. ಅವ ನಿಂದ ಹಸು ಹಸುನ್ ಬಡ್ಕೊಂತೀವ್ನಿ, ನೀನ್ ತಲೆನ್ ತಗೊಂಡೋಗ್ ರೈಲ್ ಅಡಿ ಇಡೋಗ್.
ರೀ ನಮಸ್ಕಾರ, ನಿಮ್ಮನ್ನ ಒಳಗ್ ಕರೀತಿದ್ದಾರೆ.
ನಮಸ್ಕಾರ. ಆ
ಗುರು, ಇವ್ಳ ಕಂಠ ಸೊಂಟ ಹೆಂಗೈತ್ ಗುರು?
ತಾಳು ಮನೆ ಸಿಕ್ಕಲ್ಲಿ ಅಡಿಗೆ ಕೋಣೆಯಲ್ಲಿ ನಿನ್ನನ್ನು ಹೊಂಡ ತೆಗೆದು ಹೂತು ಹಾಕುವೆ.
ಹಂಗಾದ್ರೆ ನಮ್ಮ ಅಪ್ರಾಣಿಗೂ ನಿಂಗ್ ಮನೆ ಚಿಕ್ಕಕ್ಕಿಲ್ಲ ಬಿಡು ಗುರು. ಅಯ್ಯೋ,
ಮೊದಲು ಬಲಗಾಲು ಒಳಗಿಟ್ಟು ನಡೆ.
ಓಹೋ, ಹಾರ್ಮೋನಿಯಂ ಪೆಟ್ಟಿ ನೋಡಿ ಭಿಕ್ಷುಕ ಅನ್ಕೊಂಡ್ಬಿಟ್ಯಾ? ಬನ್ನಿ ಬನ್ನಿ,
ನಮಸ್ಕಾರ.
ನಮಸ್ಕಾರ.
ಆಶೀರ್ವಾದ. ಮನೆ ಬೇಕು ಅಂತ ಬಂದ್ರು?
ಹೌದು, ನಮ್ಮದು ಮಂಗಳೂರು.
ಯಾವೂರು? ಇವನು ಯಾರು, ನಿಮ್ಮ ಮಗನೋ?
ಹೌದು,
ಅಲ್ಲ
ಏನೇ ಆಯ್ತು? ಅವನ್ ನೋಡಿದ್ರೆ ಹೌದು ಅಂತಾನೆ, ನೀನ್ ನೋಡಿದ್ರೆ ಇಲ್ಲ ಅಂತ್ಯಾ? ಆರಂಭದಲ್ಲಿ ಅನುಮಾನ ಬರ್ತಾ ಇದೆಯಲ್ಲ.
ಅಲ್ಲ ಸರ್, ಬ್ರಹ್ಮಚಾರಿ ಎಂದಿದ್ದಕ್ಕೆ ಯಾರೂ ಮನೆ ಕೊಡಲಿಲ್ಲ. ಅದಕ್ಕೆ ಹುಡುಗನಿಗೆ ಮಂಡೆ ಬಿಸಿಯಾಗಿ ಸುಳ್ಳು ಹೇಳಿದ.
ಹೌದಪ್ಪ, ಬರೋವಾಗ ಎಲ್ರೂ ಬ್ರಹ್ಮಚಾರಿ ಆಗೇ ಬರ್ತಾರೆ, ಹೋಗ್ಬೇಕಾದ್ರೆ ಮನೆಯಲ್ಲಿರೋ ಹುಡುಗಿ ನೋಡ್ಕೊಂಡು ಹೋಗ್ಬಿಡ್ತಾರೆ, ಇನ್ನೂ ಏಮಾರಿದ್ರೆ ಹೆಂಡ್ತಿನೇ ಹೊಡ್ಕೊಂಡು ಹೋಗ್ಬಿಡ್ತಾರೆ.
ಈ ಮಂಗಳೂರು ಮಂಜುನಾಥ ಅಂದ್ರೆ ಯಾರು? ಆ ಪಾಂಡುರಂಗನ ಭಕ್ತ ಸರ್. ಇವನು ಅಂತ ಹೇಸಿಗೆ ಕೆಲಸ ಮಾಡುವವನಲ್ಲ, ಗೊತ್ತುಂಟು?
ಅದ್ ಸರಿ, ನೀ ಬೆಂಗಳೂರು ಬಂದು ಎಷ್ಟು ದಿವಸ ಆಯ್ತು?
ಬಂದ್ 12 ಗಂಟೆ ಆಯ್ತು, ಇನ್ನು ಒಂದ್ ತೊಟ್ ನೀರ್ ಕುಡ್ದಿಲ್ಲ.
<laughs> ಸದ್ಯ ಇವನ್ಗೊಂದು ಲೋಟ ನೀರು ತಂದ್ಕೊಡಮ್ಮ.
ಹಂಗೆ ಅದಕ್ಕೆ ನಿಂಬೆಹಣ್ಣು ಸಕ್ಕರೆ ಹಾಕಮ್ಮಮ್ಮ.
ಆ, ಇವನ್ಗೊಂದು ನೀರು ಕೊಡ್ಬೇಡಮ್ಮ.
ಆ ಜಿಪ್ಪಣ್ ನನ್ ಮಗ,
ಅದ್ ಸರಿ, ನೀವ್ ಯಾವ ಕೆಲಸದಲ್ಲಿದ್ದೀರಿ?
ನಾನು ಸಂಗೀತದಲ್ಲಿ ಒಬ್ಬ ಫೇಮಸ್ ವಿದ್ವಾನ್ ಸರ್. ನಮ್ಮ ಕನ್ನಡ ಚಿತ್ರರಂಗವನ್ನು ಜಗತ್ ಪ್ರಸಿದ್ಧಿ ಮಾಡಲು ಬಂದದ್ದು.
ಅಲ್ಲಯ್ಯ, ಸರ್ಕಾರಿ ಕೆಲಸದಲ್ಲಿರೋರೇ ಸರಿಯಾಗಿ ಬಾಡಿಗೆ ಕೊಡಲ್ಲ, ನೀನು ಈ ಹಾರ್ಮೋನಿಯಂ ಪೆಟ್ಟಿ ನಂಬ್ಕೊಂಡಿದ್ದೀನಿ ಅಂತೀಯ. ಮನೆ ಮನೆ ಮುಂದೆ ಬಾರಿಸಿದ್ರು ಒಂದು 5 ಪೈಸಾ 10 ಪೈಸಾ ಸಿಗ್ಬೋದು.
ಅಕ್ಕಿ ಬೆಳೆನೂ ಚಿಕ್ಬೋದು.
ನೀನು ಹಾರ್ಮೋನಿಯಂ ಪೆಟ್ಟಿ ನಂಬ್ಕೊಂಡಿದ್ದೀನಿ ಅಂತೀಯ, ನಿನ್ ನಂಬಿ ನಾನ್ ಮನೆ ಕೊಡಕ್ಕಾಗಲ್ಲ.
ಇಲ್ಲ ಸರ್, ನಾನು ಒಂದು ಸಿನಿಮಾಕ್ಕೆ ಮ್ಯೂಸಿಕ್ ಬಾರಿಸಿದರೆ ಸಾವಿರ ಸಾವಿರ ಸಂಪಾದನೆ ಆಗಲಿಕ್ಕುಂಟು, ಗೊತ್ತುಂಟು?
ಏ ನಿಲ್ಸ ನೋಡು, ನೀನ್ ಸಾವಿರವೇ ಸಂಪಾದನೆ ಮಾಡ್ತೀಯೋ ಸಾಂಬಾರ್ಗೆ ಲಾಟ್ರಿ ಹೊಡಿತೀಯೋ ನನಗೆ ಗೊತ್ತಿಲ್ಲ. ತಿಂಗಳಿಗೆ 200 ರೂಪಾಯಿ ಬಾಡಿಗೆ ಕೊಡಬೇಕು, 1000 ರೂಪಾಯಿ ಅಡ್ವಾನ್ಸ್ ಈಗಲೇ ಕೊಡಬೇಕು, ಕೊಡ್ತೀಯಾ?
ಹ, 1,000ವ? ಪಾಂಡುರಂಗ.
ಹಂಗಾದ್ರೆ ನಾವ್ ಬರ್ತೀವಿ.
ಏ ಸ್ವಲ್ಪ ಇರೋ ಸರ್, 500 ಸಾಕಲ್ಲವೋ?
ನೋಡಯ್ಯ, ಸಾವಿರಕ್ಕೊಂದು ಪೈಸಾ ಕಮ್ಮಿ ಆದ್ರೂ ನಾನು ಮನೆ ಕೊಡಲ್ಲ. ಇಷ್ಟ ಇದ್ರೆ ಕೊಡು, ಇಲ್ಲ ಜಾಗ ಖಾಲಿ ಮಾಡು. ಸಂಧ್ಯಾ, ಅವನ್ ನಿನ್ ಜಾಗದಲ್ಲಿ ನೀರ್ ಹಾಕಮ್ಮ.
ಸಿಟ್ಟಾಗಬೇಡಿ ಸಾರು, ಯಾವುದಕ್ಕೂ ನಾನೊಮ್ಮೆ ಮನೆ ನೋಡಬೇಕಲ್ಲ.
ಮನೆ ಖಾಲಿ ಇದೆ ಅಂತ ಬೋರ್ಡ್ ನೋಡಿದ್ಯಲ್ವ, ಮೊದಲು ಅಡ್ವಾನ್ಸ್ ಕೊಟ್ಟು ಮನೆ ಸೇರ್ಕೋ. ಇದು ಬೆಂಗಳೂರು.
ಏನ್ರಿ ಇನ್ನು ತಿಂಡಿನ ಕೊಟ್ಟಿಲ್ಲ, ಆಗ್ಲೇ ಬಿಲ್ ಕೊಡ್ತೀರಲ್ರಿ?
ಹ, ಇದು ಭಯಂಕರ ಅನ್ಯಾಯ ಸರ್.
ನೋಡು, ನ್ಯಾಯ ಅನ್ಯಾಯ ನನಗೆ ಹೇಳ್ಬೇಡ. ಕೇಳಿದಷ್ಟು ಹಣ ಕೊಡು, ಇಲ್ಲ ಜಾಗ ಬಿಡು.
ಸ್ವಲ್ಪ ಇರಿ ಸರ್, ಹಿಡಿದುಕೋ ಗೋಪಿ. ಸರ್, ಇಲ್ಲಿ ಬಾತ್ರೂಮ್ ಎಲ್ಲಿ ಉಂಟು?
ಅಲ್ಲಿದೆ ಯಾಕೆ?
ಒಂದು ನಿಮಿಷ, ಅರ್ಜೆಂಟ್ ಬಂದು ಬಿಡುತ್ತೇನೆ.
ಯೋ ನಿಂತ್ಕೊಳ್ಳಯ್ಯ, ಅಡ್ವಾನ್ಸ್ ಕೊಡದೆ ಹೆಂಗ ಬಾತ್ರೂಮ್ ಹೋಗ್ತ್ಯಾ?
ಅದನ್ನು ತರಲಿಕ್ಕೆ ಹೋಗುತ್ತಿರುವುದು ಸರ್.
ಆ ಏನಿದು, ನನ್ನ ಮನೆ ಬಾತ್ರೂಮ್ ಹೋಗಿ ನನಗೆ ಅಡ್ವಾನ್ಸ್ ತಂದು ಕೊಡ್ತಾನಂತೆ? ಯಾವನೇ ಅವನು?
ಅದ್ ಹಂಗಲ್ಲ ತಾತ, ಕಾಸಿನ ವಿಚಾರದಾಗೆ ನಮ್ ಗುರು ಬಲು ಸಾರು. ಬೆಂಗಳೂರಿನಾಗ ಪಿಕ್ ಪಾಕೆಟ್ ಜಾಸ್ತಿ ಅಂತ ಅವ್ರಮ್ಮ ಹೇಳಿದ್ದಕ್ಕೆ ಕಾಸನ್ನೆಲ್ಲ ಗಂಟ್ ಕಟ್ಕೊಂಡು ಉರ್ದಾರದಲ್ಲಿ ಇಟ್ಕೊಂಡವ್ರೆ. ಸಖತ್ ಬುಕ್ಕಲ್ ನನ್ ಮಗ ಸರ್. ಒಂದ್ ಜಮಾನ್ದಾಗೆ ನಾನು ಸಾವಿರ ಸಾವಿರ ರೂಪಾಯಿ ನೋಟನ್ನ ಇಂಜಿನ್ ಡೇಬ್ನಾಗ ಇಟ್ಕೊಂಡು KSRTC ಬಸ್ಸಲ್ಲಿ ಹೋಯ್ತಿದ್ದೆ.
ಈ ಡಬ್ಬಿ ಛತ್ರಿ ನೋಡಿದ್ರೆ ಗೊತ್ತಾಗತ್ತೆ ನೀವು ಓಡಾಡಿರ್ತೀಯ.
ಬಂದ್ರು ಸರ್.
ಎಣಿಸಿಕೊಳ್ಳಿ, ಕರೆಕ್ಟಾಗಿ 1000 ಉಂಟು, ಒಂದಲ್ಲ ಎರಡಲ್ಲ.
ಓಹೋ, ಬಿಳೆಯ ಪಂಚನ. ಇವನು ಯಾವನೇ ಅವನು? ನೋಟ್ನ ಒಳ್ಳೆ ಚಾಪೆ ಸುತ್ತಂಗ್ ಸುತ್ತಿಟ್ಟವನೇ. ಮಗಳೇ ಮೀನಾಕ್ಷಿ,
ಏನಪ್ಪಾ?
ತಗೊಮ್ಮ ಈ ದುಡ್ಡನ್ನ ಕಬ್ಬಣದ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿಡು. ಈ ಮನೇಲಿ ಇನ್ನು ಮುಂದೆ ಕಳ್ಳರ ಕಾಟ ಜಾಸ್ತಿ ಆಗ್ಬೋದು, ಹುಷಾರು.
ಹಾ, ಇನ್ನು ನಿಶ್ಚಿಂತೆಯಿಂದ ನಾವು ಮನೆ ನೋಡಬಹುದಲ್ಲ.
ನೋಡು ನೋಡು, ಮನೆ ನೋಡಿದ್ಮೇಲೆ ನೀನೇ ಇನ್ನೂ 100 ರೂಪಾಯಿ ಜಾಸ್ತಿ ಕೊಡ್ತೀಯ.
ಹಾ, ಅಷ್ಟು ಚಂದ ಉಂಟು ನನ್ನ ಮನೆ.
ಅಗೋ ಅಲ್ಲಿ ಕಾಣ್ತಾ ಇದೆ ನೋಡು, ಅದೇ ನಿನ್ನ ಮಾಡಿ ಮನೆ. ಗಾಳಿ ಬೆಳಕಿಗೆ ಏನು ಕೊರತೆ ಇಲ್ಲ,
ಪಾಂಡುರಂಗ, ಈ ಮನೆಗೆ ಮೆಟ್ಟಲಲ್ಲಿ?
ಮೆಟ್ಲಿಲ್ಲ.
ಹಾ, ಮೆಟ್ಟಲಿಲ್ಲವೋ? ನಾವೇನು ಹಾರಿಕೊಂಡು ಮೇಲೆ ಹೋಗುವುದೋ?
ನೀನು ಹಾರೋದು ಬೇಡ, ಬೀಳೋದು ಬೇಡ.
ಹ,
ಸಂಧ್ಯಾ, ಆ ಮೊಬೈಲ್ ಮೆಟ್ಲು ಹಾಕಮ್ಮ.
ಏನ್ ತಾತ? ಸರಿ.
ಮೆಟ್ಟಲುಗಳನ್ನು ತರುವುದಾ?
ಏನಯ್ಯ ಹೇಳಿದ್ದೆಲ್ಲ ಜ್ಞಾಪಕ ಇದೆ ತಾನೇ?
ಹಾ
10 ಗಂಟೆ ಮೇಲೆ ಈ ಮನೆ ಒಳಗೆ ಬರ್ಕೂಡುದು.
ಹಾ,
ಗೇಟ್ ಹಾರ್ ಬರೋಕೆ ಏನಾರು ಪ್ರಯತ್ನ ಮಾಡದೆ ಕಾಲು ಮುರಿದು ಹಾಕ್ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ
ವಯಸ್ಸು ಹುಡುಗಿರೋ ಮನೆ ಇದು, ಬಾಲಾಗಲ ಏನಾರು ಬಿಚ್ಚದೆ ಈ ಡಬ್ಬಕ್ಕಾಗಿರೋ ಚರ್ಮ ಹಾಕಿದ್ದೀನಿ, ಮೈ ಚರ್ಮ ಹಾಕ್ಬಿಟ್ಟೆ, ಹುಷಾರು.
ಇಲ್ಲ ಇಲ್ಲ ಇಲ್ಲ. ತಮ್ಮ ಹೆಸರು?
ಗಡಿಗೆ ರಂಗಯ್ಯ.
ಗಡಿಗೆ ರಂಗಯ್ಯನವರೇ, ಈ ಇಡೀ ಇಂಡಿಯಾದಲ್ಲಿ ಅಪ್ಪಿತಪ್ಪಿ ಒಬ್ಬನೇ ಒಬ್ಬ ಒಳ್ಳೆಯವನಂತಿದ್ದರೆ ಅದು ಈ ಮಂಗಳೂರು ಮಂಜುನಾಥ ಮಾತ್ರ ಆಗಿರಲಿಕ್ಕೆ ಸಾಧ್ಯ, ಗೊತ್ತುಂಟೋ?
ಹ್ಮ್ ಬಾಡಿಗೆ ಡೇಟ್ ಬರಲಿ, ಒಳ್ಳೆತನ ಗೊತ್ತಾಗತ್ತೆ. ಅಮ್ಮ ಸಂಧ್ಯಾ, ಬಾಗಿಲು ತೆಗೆದು ಸ್ವಲ್ಪ ಗುಡ್ಸಮ್ಮ.
ಹಂಗೆ ನೀರಾಗಿ ಸಾರಿಸ್ಬಿಡಮ್ಮ.
ಹಾಗೆ ಬಾರಮ್ಮ, ಇವರೇ ಗುಡಿಸಿ ಸಾರಿಸ್ಕೊಳ್ಳಿ. ಏಯ್ ಬಿಡೆ ಪಂಚನ, ಮಾತತ್ರ ಪಂಚಾಯತ್ ತಗೊಂಡ್ಬಿಡ್ತಾನೆ.
ಹಾ, ನಿಧಾನಕ್ಕೆ ನೋಡ್ಕೊಂಡ್ ಬನ್ನಿ.
ಆಯ್ತು ಆಯ್ತು, ನನಗೆ ಹತ್ತಿ ಹತ್ತಿ ಅಭ್ಯಾಸ ಉಂಟು. ಆಹ್, ಅರಮನೆ ಇದ್ದಾಗಿದೆ. ಬೆಂಗಳೂರಲ್ಲಿ ಹೇರ್ ಪಿನ್ನೇ ಬೀಗದ ಕೈಯೋ?
ನೀವು ಬೇಕಾದ್ರೆ ಬೇರೆ ಬೀಗ ತಗೊಳ್ಳಿ.
ಯಾರು ಇವ್ರ? ಸುಮ್ಕೆ ಹೇರ್ ಪಿನ್ ಕೊಟ್ಟೋಗಿ.
ನನ್ ತಲೆಲೇ ಇರುತ್ತೆ, ಬೇಕಾದ್ರೆ ಕೇಳಿ.
Pin pin pin.
ಅಯ್ಯೋ ತಾಯಿ ಕೊಟ್ಬಿಡಿ, ಇಲ್ಲಾಂದ್ರೆ ಇಲ್ಲೇ ಪಿರಾಣ ಬಿಟ್ಬಿಡ್ತಾರೆ. ಅಯ್ಯೋ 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 ಅಮ್ಮ ತಾಯಿ ತಂಗಿ ತಮ್ಮ ಅಯ್ಯೋ.
ನಿನಗೆ ತಿಂದು ತಿಂದು ಮೈ ಕೊಬ್ಬು ಹಿಡಿದಿದೆ, ಪ್ರಾಣ ತೆಗೆದು ಬಿಡ್ತೇನೆ ನಿನ್ನದು.
ಅಯ್ಯಯ್ಯೋ, ಎಂತದಿದು? ತೂತು ಉಂಟು ತಾಳ ಇಲ್ಲಲ್ಲ. ಗೋಪಿ, ಗೋಪಿ ಇಲ್ಲಿ ಬಾ.
ಹೆದರ್ಕೊಂಬೇಡ, ಬಂದ್ಬಿಟ್ಟೆ. ಏನ್ ಇಲ್ಲಿ ಏನಾರ ಬಂತ?
ಎರಡು ಬಾರಿಸುತ್ತೇನೆ ನೋಡು.
ಏನ್ ಗುರು ಹೇಳು?
ನೋಡು ಗೋಪಿ, ಈ ಬಾಗಲಿಗೆ ತೂತು ಉಂಟು ತಾಳ ಇಲ್ಲ. ನಾನು ಬಟ್ಟೆ ಬಿಚ್ಚಿ ಬೆತ್ತಲೆ ಸ್ನಾನ ಮಾಡುತ್ತೇನೆ, ನೀನಿಲ್ಲಿ ಕೂತು ಕಾಯಿ.
ಸರಿ ಹೋಗು.
ಮತ್ತೆ ಹೇಳುತ್ತೇನೆ ಗೋಪಿ, ಇದಕ್ಕೆ ತೂತು ಉಂಟು ತಾಳ ಇಲ್ಲ, ನನ್ನ ಮೈ ಮೇಲೆ ಬಟ್ಟೆ ಇಲ್ಲ, ಇಲ್ಲಿ ಕೂತು ಕಾಯಿ.
ಏ ಹೋಗಯ್ಯೋ, ಇರ್ತೀನಿ.
ಕೂರು. ಗೋಪಿ!
ಕರ್ಮ ಕರ್ಮ.